ಹೇಳಿದ್ದೀವಿ, ಮತ್ತೂ ಸಹ ಹೇಳ್ತಾ ಇದ್ದೀವಿ. ಏನಂತಂದರೆ ತ್ರಿವಿಕ್ರಮ ಯೋಗ ಮತ್ತು ಶನಿಯ ಅನುಗ್ರಹ ಇವು ಎರಡೂ ಮತ್ತು ಜನಸೇವೆಯ ಅನುಗ್ರಹವೇ ಎಲ್ಲದಕ್ಕಿಂತ ಹೆಚ್ಚಾಗಿ ಜನರ ಆಶೀರ್ವಾದ ಧರ್ಮ ಮಾರ್ಗದಲ್ಲಿ ನಡೀತಾ ಬಂದಿರುವುದು. ಅನೇಕ ರೀತಿಯಿಂದ ಸರಳ ರೀತಿಯಿಂದ ನಮ್ಮ ಭಾರತ ಪರಂಪರೆಯನ್ನು ಇಡೀ ವಿಶ್ವಕ್ಕೆ ಎತ್ತಿ ಹಿಡಿದು ನಮ್ಮ ಭಾರತವನ್ನು ವಿಶ್ವಗುರು ಅಂತಂದು ತೋರಿಸುತ್ತಾ ನಮ್ಮ ನಿಮ್ಮೆಲ್ಲರ ಬಯಕಾಗಿದ್ದ ರಾಮ ಜನ್ಮಭೂಮಿಯ ಕನಸನ್ನು ನನಸು ಮಾಡುವಂತಹ ಸರಳ ವ್ಯಕ್ತಿ, ನಮ್ಮ ಭಾರತ ಮಾತೆಯ ಪ್ರಥಮ ಸೇವಕ ಅಂತಂದು ಗುರುತಿಸಿಕೊಂಡಿರುವ ವ್ಯಕ್ತಿಯಾದ ನರೇಂದ್ರ ಮೋದಿಯವರಿಗೆ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಗದ್ದುಗೆಯನ್ನು ಪುನಃ ಅಲಂಕಾರವನ್ನು ಮಾಡುವಂತಹ ಯೋಗ ನಮ್ಮ ಧರ್ಮ ಮತ್ತು ಜ್ಯೋತಿಷ್ಯದಿಂದ ಗುರುತಿಸಲ್ಪಟ್ಟಿದೆ. ಇದೆಲ್ಲದಕ್ಕೂ ಕಾರಣ ಇಡೀ ಜನಸೇವೆಯ ಜನಾರ್ದನ ಸೇವೆ ಎಂಬುವ ನಾಣ್ಣುಡಿಗೆ ಆ ಇಡೀ ಜನರ ಅನುಗ್ರಹ ಆಶೀರ್ವಾದ ಅವರ ಮೇಲೆ ಉಂಟಾಗಿರೋದ್ರಿಂದ ಜನರ ಅನುಗ್ರಹ ಎಲ್ಲಿ ಉಂಟಾಗುತ್ತೋ ಭಗವಂತನ ಅನುಗ್ರಹ ಅಲ್ಲಿ ಉಂಟಾಗುತ್ತೆ. ಆದ್ದರಿಂದ ಮತ್ತೆ ನರೇಂದ್ರ ಮೋದಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವ ಯೋಗ ಮತ್ತೆ ಉಂಟಾಗಲಿದೆ ಎಂದು ನಿಮಗೆ ತಿಳಿಸ್ತಾ ಇದ್ದೀವಿ.